ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದತ್ತಂಗೆ ಅವಳು ಹಳೆ ನೆನಪುಗಳೆಲ್ಲ ಇಟ್ಕೊಂಡಿರ್ತಾಳೆ ಜೋಪಾನವಾಗಿ ದೃಷ್ಟಿ. ಅದನ್ನು ನೋಡಿಬಿಟ್ಟು ಇವನು ತೊಗೊಂಡು ಪ್ರತಿಯೊಂದು ತೆಗೆದು ತೆಗೆದು ನೋಡ್ಬಿಟ್ಟು ಖುಷಿ ಪಡ್ತಾ ಇರ್ತಾನೆ. ಓ, ಏನಿದು ಇಷ್ಟೊಂದು ಚೆನ್ನಾಗಿರೋದೆಲ್ಲ ಇಟ್ಕೊಂಡಿದ್ದಾಳಲ್ಲ ಇವಳು, ನನ್ನ ಹಳೇದು ಏನೇನು ಕೊಟ್ಟಿದ್ದೆ ಎಲ್ಲ ಇಟ್ಕೊಂಡಿದ್ದಾಳೆ, ನಾನು ಇವಳನ್ನ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ವಲ್ಲ ಅಂತೇಳಿ ಅವನಿಗೆ ಬೇಜಾರು ಮಾಡ್ಕೊತಾ ಇರ್ತಾನೆ. ಆಮೇಲೆ ಅಲ್ಲಿ ಬಾಗಿಲು ಸೌಂಡ್ ಆಗುತ್ತೆ. ಯಾರಪ್ಪ ಅನ್ನೋಷ್ಟರಲ್ಲಿ ಇವನ್ನೆಲ್ಲ ತೆಗೆದು ಒಳಗಡೆ ಇಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತಾನೆ. ಅಷ್ಟರಲ್ಲಿ ದೃಷ್ಟಿ ಬರ್ತಾಳೆ. ಅವಳು ಬಂದ ತಕ್ಷಣ, ರೀ ನಿಮಗೆ ತುಂಬ ಸೆಕೆ ಆಗ್ತಾ ಇದೆ, ಆಗ್ಬೋದಲ್ವಾ, ಏಕೆಂದರೆ ನಮ್ಮ ಮನೇಲಿ ಫ್ಯಾನ್ ಬಿಟ್ಟರೆ AC ಎಲ್ಲ ಏನೂ ಇಲ್ಲ, ನೀವು AC ಯಲ್ಲೇ ಇದ್ದವರು ಯಾವಾಗಲೂ, ಏನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಹೇಳ್ತಾಳೆ. ನಿಮಗೆ ಫ್ಯಾನ್ ಗಾಳಿ ಸಾಕಾಗ್ತಾ ಇಲ್ಲ ಅಂದರೆ ನಾನೇ ನಿಮಗೆ ಗಾಳಿ ಬೀಸ್ಕೊಡ್ತೀನಿ ಅಂಥೇಳಿ ಅವಳು ಸೆರಗಲ್ಲಿ ಗಾಳಿ ಬೀಸ್ತಾ ಇರ್ತಾಳೆ. ಅಷ್ಟರಲ್ಲಿ ಅವನಿಗೆ ದತ್ತನಿಗೆ ಅಸೀಮ ಫೋಟೋ ಕಾಣಿಸುತ್ತೆ. ಯಾರು ಆ ಗೋಡೆ ಮೇಲೆ ಫೋಟೋ ಹಾಕಿದಿರಲ್ಲ, ಯಾರದು ಅಂತ ಕೇಳಿದ ತಕ್ಷಣ ಅವಳು, ಇಲ್ಲ ರೀ, ಅವರೇ ನಮ್ಮ ಅಕ್ಕ, ನೋಡಿ ನೋಡೋಕ್ಕೆ ಎಷ್ಟು ಸುಂದರವಾಗಿದ್ದಾರಲ್ವಾ ಅಂತೇಳಿ ಹೇಳ್ತಾಳೆ. ನನಗೆ ಅವಳೊಬ್ಳು ಸಿಕ್ಬಿಟ್ರೆ ಸಾಕು, ನಮಗೆ ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ, ಅದೊಂದು ದುಃಖ ನಮ್ಮ ಮನೇಲಿ ಯಾವಾಗಲೂ ಕಾಡ್ತಾ ಇದೆ ಅಂತ ಹೇಳಿ ಹೇಳಬೇಕಾದ್ರೆ ಇವನಿಗೆ ಆ ಫೋಟೋ ಸರಿಯಾಗಿ ಕಾಣಿಸೋದೇ ಇಲ್ಲ. ಯಾಕೆಂದರೆ ಇವನು ಶರಾವತಿ ಜ್ಯೂಸಲ್ಲಿ ಏನೋ ಮತ್ತು ಮಿಕ್ಸ್ ಮಾಡಿ ಕೊಟ್ಟಿರ್ತಾಳೆ, ಅದನ್ನು ಕುಡ್ದಿರೋದಕ್ಕೆ ಇವನಿಗೆ ಏನು ಕ್ಲಿಯರಾಗಿ ಕಾಣಿಸಲ್ಲ. ಹೋ, ಇದೇನೇನಾದರೂ ಇವಳಿಗೆ ಕಾಣಿಸ್ತಾ ಇಲ್ಲ ಅಂತ ಏನಾದರೂ ಹೇಳಿಬಿಟ್ರೆ ಇವಳು ನನ್ನ ಬಗ್ಗೆ ಏನಂತ ಅಂದ್ಕೊಂಡ್ಬಿಡ್ತಾಳೋ ಏನೋ, ಆಮೇಲೆ ಬೇಡ ಅಸ್ತಪ್ಪ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾನೆ. ಆಮೇಲೆ ಸರಿ ಇವಳು ಮನೆಗೆ ವಾಪಸ್ ಬಂದರೆ ಸಾಕು ದೃಷ್ಟಿ ಅಂತ ಹೇಳ್ತಿರ್ತಾಳೆ. ಆಗ ದತ್ತನಿಗೆ ದೃಷ್ಟಿ ಮೇಲೆ ಪ್ರೀತಿ ಆಗುತ್ತೆ. ಅವಳು ಅವನ್ನ ಹಗ್ ಮಾಡಿಕೊಂಡು ಅವನೇ ಕೇಳ್ತಾನೆ, ನಾನು ಪ್ರೀತಿನ ಮೋಸ ಅಂತ ಅಂದ್ಕೊಂಡಿದ್ದೆ ದೃಷ್ಟಿ, ನೀನು ಇಷ್ಟೊಂದು ಪ್ರೀತಿ ಮಾಡ್ತಿದ್ಯಾ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ ಹೇಳ್ತಾನೆ. ನಾನು ನಿನ್ನ ಪ್ರೀತಿನ ನಾಟಕ ಅಂತ ಅಂದ್ಕೊಂಡಿದ್ದೆ, ಆದರೆ ನಾಟಕದ ಥರ ಏನೂ ನಮಗೆ ಕಾಣಿಸ್ತಾ ಇಲ್ಲ, ಆದರೆ ಒಂದೊಂದು ಘಟನೆನೂ ಕೂಡ ನೀನು ಎಷ್ಟೊಂದು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದೀಯ ಅಲ್ವಾ ಅಂತ ಹೇಳ್ತಾನೆ. ನಾನು ನಿನಗೆ ಇಷ್ಟೊಂದು ಕಾಟ ಕೊಟ್ಟಿದ್ದೀನಿ, ಹಿಂಸೆ ಕೊಟ್ಟಿದ್ದೀನಿ, ಇಷ್ಟೆಲ್ಲ ಮಾಡಿದ್ರು ನನ್ನನ್ನು ಕ್ಷಮಿಸ್ಬಿಡು ದೃಷ್ಟಿ ಅಂತ ಬೇಡ್ಕೊತಾ ಇರ್ತಾನೆ. ಆಗ ದೃಷ್ಟಿ, ರೀ ನೀವು ಇದೆಲ್ಲ ಕೇಳೋಕ್ಕೆ ಹೋಗಬೇಡಿ, ನೀವು ಕ್ಷಮಿಸುವಂಥ ತಪ್ಪು ಏನೂ ಕೂಡ ಮಾಡಿಲ್ಲ, ನೀನು ಯಾವಾಗಲೂ ಒಂದ್ಸಲ ಕೋಪ ಮಾಡಿಕೊಂಡು ನಾಲ್ಕು ಮಾತು ಅಂದಿರ್ಬೋದು ಅಷ್ಟೇ, ಬಿಟ್ಟರೆ ನೀವು ಯಾವ ತಪ್ಪೂ ಮಾಡಿಲ್ಲ ಕಣ್ರಿ ಅಂಥೇಳಿ ತುಂಬಾ ಬೇಜಾರು ಮಾಡಿಕೊಂಡು ಅವಳನ್ನ ಹಗ್ ಮಾಡಿಕೊಂಡು ಜೋರಾಗಿ ಅಳ್ತಾ ಇರ್ತಾರೆ. ಅವಳು ಮತ್ತೆ ಸಾರಿ ದೃಷ್ಟಿ, ನಾನು ದಯವಿಟ್ಟು ಕ್ಷಮಿಸ್ಬಿಡು ಅಂಥೇಳಿ ಮತ್ತೆ ಮತ್ತೆ ಅವಳನ್ನ ಕೇಳ್ತಾನೆ ಇರ್ತಾನೆ ದತ್ತ. ಆಮೇಲೆ ಈ ಕಡೆ ಅವರಮ್ಮ ಕರೀತಾರೆ, ಊಟಕ್ಕೆ ಬನ್ನಿ ಅಂತ ಕರೆದ ತಕ್ಷಣ ಹ್ಞೂ ಸರಿ ಬನ್ನಿರಿ ಅಮ್ಮ ಕರಿತಾ ಇದ್ದಾರೆ ಅಂತ ಹೊರಡ್ತಾರೆ. ಹೊರಟ ತಕ್ಷಣ ಅವಳು ಮುಂದೆ ಹೋದ್ಮೇಲೆ ಇವಳು ಮತ್ತೆ ಕೈ ಹಿಡ್ಕೊಂಡು ದೃಷ್ಟಿನ ಕರೀತಾನೆ. ನೋಡು, ನನ್ನ ಪ್ರೀತಿ ದೇವತೆ ನೀನು, ನಿನ್ನ ನೆಮ್ಮದಿ ಕೊಡಬೇಕು ಅಂತಲೇ ನನ್ನ ಜೀವನದಲ್ಲಿ ಬಂದಿದ್ಯಾ, ನನ್ನ ಬದುಕನ್ನು ಬದಲಾಯಿಸುವಂಥ ಯಜಮಾನ್ತಿ ನೀನು, ನೀನು 10 ಒಳ್ಳೆ ಕೆಲಸ ಮಾಡಿದ್ಯಾ, ನಾನು ನೀನು ಮಾಡಿರೋ ಒಂದೇ ಒಂದು ತಪ್ಪನ್ನು ಇಟ್ಕೊಂಡು ಇಡೀ ಜೀವನ ಪೂರ್ತಿ ನಾನು ನಿನ್ನ ಕಷ್ಟ ಕೊಟ್ಬಿಟ್ಟಿದ್ದೀನಿ, ನನ್ನನ್ನು ಬಿಟ್ಟು ದಯವಿಟ್ಟು ನೀನು ಎಲ್ಲೂ ಹೋಗಬೇಡ, ನನ್ನ ಜೊತೆಗೆ ಇರು ಅಂತೇಳಿ ಅವನು ಕಣ್ಣು ನೀರು ಹಾಕ್ಕೊಂಡು ಅಳ್ತಾ ಇರ್ತಾನೆ. ಆಗ ಅವಳು, ಇಲ್ಲ ಕಣ್ರಿ ನನ್ನ ದೊರೆ, ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ, ನನ್ನ ದೇಹದಲ್ಲಿ ಪ್ರಾಣ ಇರೋ ತನಕ ನಾನು ನಿಮ್ಮ ಜೊತೆಲೇ ಇರ್ತೀನಿ ಅಂಥೇಳಿ ಅವಳಿಗೆ ಸಮಾಧಾನ ಮಾಡಿಬಿಟ್ಟು ಹೋಗ್ತಾಳೆ ದೃಷ್ಟಿ. ಈ ಕಡೆ ಶರಾವತಿ ದೇವ್ರ ದೀಪ ಹಚ್ಕೊಂಡು ನಿಂತಿರ್ತಾಳೆ. ಅದನ್ನ ನೋಡಿಬಿಟ್ಟು ಕಿಶೋರ್ಗೆ ಶಾಕ್ ಆಗುತ್ತೆ. ಏನಿವತ್ತು ಏನು ಕೆಲಸ ಇಲ್ಲದೆ ಇಷ್ಟು ಆರಾಮಾಗಿ ದೇವ್ರ ದೀಪ ಹಚ್ತಾ ಇದ್ದಾಳಲ್ಲ ಅಂಥೇಳಿ ಕೇಳ್ತಾನೆ. ಏನಿವತ್ತು ಏನು ಕೆಲಸ ಇಲ್ವಾ ಅಂತ ಕೇಳಿದ ತಕ್ಷಣ ಅವಳು, ಇಲ್ಲ ನಾನೇನು ಕೆಲಸ ಏನೂ ಮಾಡ್ತಾ ಇಲ್ವಲ್ಲ, ನಾನು ಮಾಡ್ತಾಯಿದ್ದೀನಿ, ನೀವಂತೂ ಏನು ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ದೀರಾ ಕಿಶೋರ್ ಅಂತ ಹೇಳಿದ ತಕ್ಷಣ, ಹೌದಾ, ಇವೇನಿದು ಇಷ್ಟೊಂದು ಸ್ವೀಟಾಗಿ ಸಾಫ್ಟಾಗಿ ನಿನ್ನ ಮನಸ್ಸಿಂದ ವಾಯ್ಸೆಲ್ಲ ಬರ್ತಾ ಇದೆಯಲ್ಲ, ಏನು ಸಮಾಚಾರ ಇವತ್ತು? ಇದೇ ಥರ ನೀನು ದೃಷ್ಟಿನ ಒಪ್ಕೊಂಡಿದ್ದಿದ್ರೆ ಇವತ್ತು ನಾವು ದೃಷ್ಟಿ ಮನೆಗೆ ಊಟಕ್ಕೆ ಹೋಗ್ಬೋದಾಗಿತ್ತು, ಈ ಸರಳ ಮಾಡಿರೋ ಕೆಟ್ಟ ಅಡುಗೆ ತಿನ್ನೋದು ತಪ್ತಾಯಿತ್ತು ನಾವೆಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ನಾನೇನು ನಿಮಗೆ ಹೋಗಬೇಡಿ ಅಂತ ಏನು ಹೇಳಿಲ್ವಲ್ಲ, ಯಾವಾಗಲೂ ನೀವು ಸಪೋರ್ಟ್ ಮಾಡ್ತಿರ್ತಾರೆ ನನ್ನ ತಂಗಿ ತಂಗಿ ಅಂತ ಅವಳ ದೃಷ್ಟಿಗೆ, ನೀವು ಹೋಗಬೇಕಾಗಿತ್ತು ಊಟಕ್ಕೆ ಅಂತ ಹೇಳಿದ ತಕ್ಷಣ, ಅಯ್ಯೋ ನನಗಂತೂ ಇದು ನಂಬಕ್ಕೆ ಆಗ್ತಾಯಿಲ್ಲ, ಇದೇನು ನೀನು ಈ ಥರ ಎಲ್ಲ ಮಾತಾಡಿದ್ರೆ ನನಗೆ ಭಯನೋ ಅಥವಾ ಬಿರುಗಾಳಿನೋ ಅಂತ ಭಯ ಉಟ್ಕೊಂಡ್ಬಿಡುತ್ತೆ ನನಗೆ, ಏನಾಗಿದೆ ಹೇಳು ಅಂತ ಹೇಳ್ತಾನೆ. ಅಲ್ಲ ರೀ, ನೀವು ಸ್ವಲ್ಪನಾದ್ರೂ ನಿಮ್ಮ ಬುದ್ಧಿನ ಸ್ವಲ್ಪ ಖರ್ಚು ಮಾಡಿಬಿಟ್ಟು ಯೋಚನೆ ಮಾಡಿ, ನಾನು ಏನಕ್ಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು, ಒಂದು ಕೆಲಸ ಮಾಡ್ತೀನಿ ಬಿಡಿ, ನನಗಿವಾಗ ನಾನು ಪೇಪರೇ ಓದ್ಕೊಂಡಿಲ್ಲ ಬೆಳಗ್ಗೆಯಿಂದ, ನಾನು ನ್ಯೂಸ್ ಪೇಪರ್ ಓದೋಕ್ಕೆ ಹೋಗ್ತೀನಿ ಅಂತೇಳಿ ಅವನು ಅಲ್ಲೇ ಕೂತ್ಕೊಂಡು ಪೇಪರ್ ತೊಗೊತಾನೆ ಕೈಗೆ. ಅಷ್ಟೊತ್ತಿಗೆ ಇವಳು ಶರಾವತಿ ಅನ್ಕೊತಾಳೆ, ಹಾಂ ಓಕೆ ಓಕೆ ಪೇಪರ್ ಓದಿ ಆಮೇಲೆ ತಲೆ ಕೆಡಿಸ್ಕೊಳ್ಳೋದು ಇದ್ದೇ ಇರುತ್ತಾನೆ ನಿಮಗೆಲ್ಲ ಅಂತೇಳಿ ಯೋಚನೆ ಮಾಡಬೇಕಾದ್ರೆ ಇವನು ಪೇಪರ್ ಓದ್ಕೊಂಡು ಶಾಕ್ ಆಗ್ತಾನೆ. ಯಾಕೆಂದರೆ ಅಲ್ಲಿ ಶರಾವತಿ ಒಂದು ಪ್ರಿಂಟ್ ಹಾಕ್ಸಿರ್ತಾಳೆ, ಅಲ್ಲಿ ನೋಡಿದ್ರೆ ಸೀಮಾ ಕಾಣೆ ಆಗಿದ್ದಾಳೆ ಅಂತೇಳಿ ಬರೆದಿರುತ್ತೆ. ಆ ಫೋಟೋ ನೋಡ್ಬಿಟ್ಟು ಇವ್ನಿಗೆ ಸ್ವಲ್ಪ ಶಾಕ್ ಆಗುತ್ತೆ. ಈ ಕಡೆ ದತ್ತನ ಊಟಕ್ಕೆ ಕರೀತಾರೆ. ಅಲ್ಲಿ ನೋಡಿದ್ರೆ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಎಲ್ಲ ವೆರೈಟಿಗಳು ಮಾಡಿಬಿಟ್ಟಿರ್ತಾರೆ. ಇವನು ಬಂದು ಕರೆದ ತಕ್ಷಣ ಊಟಕ್ಕೆ ಬನ್ನಿ ಅಂಥೇಳಿ ಒಂದು ಟೇಬಲ್ ಮೇಲೆ ಒಂದೇ ಒಂದು ಬಾಳೆ ಎಲೆ ಹಾಕಿರ್ತಾರೆ. ಅದನ್ನ ನೋಡ್ಬಿಟ್ಟು ದತ್ತ, ನನಗೆ ಈ ಊಟ ಎಲ್ಲ ಇಷ್ಟ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಬೇಜಾರಾಗುತ್ತೆ. ಅಯ್ಯೋ ಯಾಕೆ ಇವರು ಊಟ ಮಾಡ್ತಾ ಇಲ್ವಲ್ಲ ಅಂತೇಳಿ ಅನ್ಕೋತಾ ಇರ್ತಾರೆ. ಅದಕ್ಕೆ ನೋಡಿ, ನೀವು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು, ನೀವು ಈ ಥರ ಬೇರೆ ಬೇರೆ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತೇಳಿ ಹೇಳ್ತಾಳೆ. ಹಾಂ ಸರಿ ಆಯಿತು ಅಂತೆಲ್ಲ ಬೇಗ ಬೇಗ ಎಲ್ಲ ತೆಗೆದು ಇಟ್ಬಿಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊತಾರೆ ಊಟ ಮಾಡೋದಕ್ಕೆ. ಆಗ ಅವರಮ್ಮ, ದೃಷ್ಟಿ ಬಾ ನೀನು ಕೂತ್ಕೋ ಅಳಿಯಂದ್ರು ಪಕ್ಕ ಅಂತ ಹೇಳಿದ ತಕ್ಷಣ, ಇಲ್ಲ ಇಲ್ಲ ಅಮ್ಮ ನೀವು ಕೂತ್ಕೊಳ್ಳಿ ನಾನು ಬಡಿಸ್ತೀನಿ ಅಂಥೇಳಿ ಬರ್ತಾಳೆ. ಅದಕ್ಕೆ ಅವನಿಗೆ ತುಂಬಾ ಖುಷಿ ಆಗುತ್ತೆ. ಅವಳು ನೋಡಿಬಿಟ್ಟು, ಇಲ್ಲ ದೃಷ್ಟಿ ನೀನೇ ನನ್ನ ಪಕ್ಕ ಕೂತ್ಕೊಂಡು ಊಟ ಮಾಡ್ಬಾ ಅಂಥೇಳಿ ಕರೀತಾನೆ. ಆಗ ಅವಳು ಖುಷಿಯಿಂದ ಬಂದು ಕೂತ್ಕೊಂಡ ತಕ್ಷಣ ತೊಡೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತಾನೆ ಅವನು. ಇದು ನೋಡ್ಬಿಟ್ಟು ಸೈಲೆಂಟು, ಏನಿವತ್ತು ನಮ್ಮ ದತ್ತಾಬಾಯಿ ಏನು ಕುಡ್ದಿದ್ದಾರೆ ಅಂತ ನಾನು ಫಸ್ಟ್ ತಿಳ್ಕೊಬೇಕು, ಇದನ್ನು ಕುಡಿದ್ರೆ ಹೆಂಡ್ತಿ ಮೇಲೆ ಪ್ರೀತಿ ಆಗುತ್ತಾ ಅಂಥೇಳಿ ಅವನು ಯೋಚನೆ ಮಾಡ್ತಾ ಇರ್ತಾನೆ ಅವಳ ಮೇಲೆ. ಸರಿ ಅವಳು ಹೇಳ್ತಾಳೆ, ಅಲ್ಲ ಕಣ್ರಿ ನಿಮಗೆ ಖಡಕ್ ರೊಟ್ಟಿ ಚಟ್ನಿ ಪುಡಿ ಏನೂ ಇಲ್ಲ ಅಂದರೆ ಊಟ ನಿಮ್ಗೆ ಸೇರಕ್ಕೆ ಹೋಗಲ್ಲ, ಇದು ನಮ್ಮ ಮನೆ ಕಡೆ ಮಾಡೋ ಅಡುಗೆ ನಿಮ್ಗೆ ಇಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಹೇಳಿ ಅಂಥೇಳಿ ಅವರೆಲ್ಲರೂ ಕೇಳ್ಕೊತಾ ಇರ್ತಾರೆ. ಸರಿ ಅವನೊಂದು ಸ್ವಲ್ಪ ತಿಂದ ತಕ್ಷಣ ಹೋಳಿಗೆ ತುಂಬಾ ಚೆನ್ನಾಗಿ ಮಾಡಿದ್ದೀರ ನೀವು ಹೋಳಿಗೆ ಅಂತೇಳಿ ಮತ್ತೆ ಒಂದು ಕೇಳಿ ಹಾಕ್ಸ್ಕೊಂಡು ತಿಂತಾ ಇರ್ತಾನೆ. ಆಮೇಲೆ ಅವಳು ಊಟ ಮಾಡಬೇಕಾದ್ರೆ ಅವರಮ್ಮ ಬಡಿಸ್ತಾ ಇರ್ತಾರೆ. ಅದನ್ನ ನೋಡಿಬಿಟ್ಟು ಅವಳ ಕತ್ತಲ್ಲಿ ಕರಿಮಣಿ ಇಲ್ಲ ಅನ್ನೋದು ಆ ದೃಷ್ಟಿಗೆ ಗೊತ್ತಾಗುತ್ತೆ. ಅವ್ರಿಗೆ ಬೇಜಾರು ಮಾಡ್ಕೋತಾಳೆ.
ಅಮ್ಮ ನಿಂದು ಕರಿಮಣಿ ಸರ ಏನಾಯಿತು ಅಂತ ಹೇಳಿ ಕೇಳಿದ ತಕ್ಷಣ ಅವರು ಅಮ್ಮಂಗೆ ಶಾಕ್ ಆಗುತ್ತೆ. ಗೊತ್ತಾಗೋಯ್ತೇನೋ ಇವಳಿಗೆ, ನಾನು ಕರಿಮಣಿ ಅದನ್ನು ಮಾರಾಟ ಮಾಡಿಬಿಟ್ಟು ಇವಳಿಗೆ ಸರ ತಂದು ಕೊಟ್ಟನ, ಅದು ಗೊತ್ತಾಗೋಯ್ತೇನೋ ಇವಳಿಗೆ ಅಂತೇಳಿ ಅವ್ರ ಅಮ್ಮ ಅನ್ಕೊತಿರ್ತಾರೆ. ಆಮೇಲೆ ಇಲ್ಲ ದೃಷ್ಟಿ ಪರವಾಗಿಲ್ಲ, ನಾನು ಬೇರೆ ಸರ ತಗೊಂಡೆ ಕಣೆ, ನೀನು ಆರಾಮಾಗಿ ಊಟ ಮಾಡು ಅಂತೇಳಿ ಅವರಮ್ಮ ಅವಳಿಗೆ ಹೇಳ್ತಾರೆ. ಸರಿ ಎಲ್ಲ ಕೂತ್ಕೊಂಡು ಊಟ ಮಾಡಿ ಅಂತ ಹೇಳಿದ ತಕ್ಷಣ ಅವನ ತಮ್ಮ, ನೋಡಿ ಭವ, ಇದು ನಮ್ಮನೆ ಕಡೆ ಕಾಯಿ ಹೋಳಿಗೆ ಅಂತ ಹೇಳಿ ಹೇಳ್ತಾರೆ, ಇದು ತುಂಬಾ ಚೆನ್ನಾಗಿರುತ್ತೆ ಈ ಅಡುಗೆ ಅಂಥೇಳಿ ಅವನ ತಮ್ಮ ಹೇಳ್ತಾನೆ. ಅದಕ್ಕೆ ದತ್ತಾಬಾಯಿ ನಂಗೆ ಇನ್ನೊಂದು ಹೋಳಿಗೆ ಬಡಿಸಿ ಅಂತ ಹೇಳಿ ಹಾಕ್ಸ್ಕೊಂಡು ಊಟ ಮಾಡ್ತಾ ಇರ್ತಾನೆ. ಆಮೇಲೆ ಅವ್ರ ಮಾವನೂ ಕೂಡ, ದೊರೆ ನೀವೇನೋ ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ, ನಿಮ್ಮನೆ ಅಂತ ತಿಳ್ಕೊಳ್ಳಿ, ಖುಷಿಯಾಗಿ ಊಟ ಮಾಡಿ ಅಂಥೇಳಿ ಎಲ್ಲರೂ ಖುಷಿ ಖುಷಿಯಾಗಿ ಊಟ ಮಾಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, thank you. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.